ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮನುಷ್ಯ ಸಾಯಲು ಮುನ್ನ ಗೋಚರವಾಗುವಂತಹ ವಿಷಯಗಳನ್ನು ನೋಡೋಣ ಬನ್ನಿ. ಕೆಲವೊಬ್ಬರಿಗೆ ತಲೆಯಲ್ಲಿ ಸ್ವಲ್ಪ ವಿಷಯಗಳಂತೂ ಇದ್ದೇ ಇರುತ್ತೆ. ಏನಂದರೆ, ಮನುಷ್ಯ ಸಾಯಲು ಮುನ್ನ ಏನಾದರೂ ವಿಷಯ ಗೊತ್ತಾಗುತ್ತಾ, ಏನಾಗ್ಬೋದು ಅಂತೇಳಿ ಸ್ವಲ್ಪ ಜನ ಅಂದ್ಕೊತಾ ಇರ್ತಾರೆ. ಆದರೆ ಗರುಡ ಪುರಾಣದಲ್ಲಿ ಗರುಡನಿಗೆ ಶ್ರೀಕೃಷ್ಣನೇ ಹೇಳಿದಾರಂತೆ, ಮನುಷ್ಯ ಸಾಯೋದಕ್ಕೂ ಮುಂಚೆ ಒಂದು ಸ್ವಲ್ಪ ವಿಷಯಗಳೆಲ್ಲ ಗೋಚರವಾಗ್ತವೆ ಅಂತೇಳಿ. ಆ ವಿಷಯಗಳನ್ನ ತಿಳಿದುಕೊಂಡೋದ್ರಿಂದ ನಾವು ನಮ್ಮ ಮನೆಯವ್ರ ಜೊತೆ ಸ್ವಲ್ಪ ಕಾಲ ತೃಪ್ತಿಯಿಂದ ಮಾತಾಡೋದಕ್ಕೆ ಅಂತೇಳಿ ಅವಕಾಶ ಸಿಗುತ್ತೆ ಅಂತಲೇ ಹೇಳ್ಬೋದು. ಕನಸಿನಲ್ಲಿ ಯಾರು ಸಾಯ್ತಾ ಇದ್ದಾರೋ ಅವರು ಹಿರಿಯರು ಬಂದು ಕನಸಿನಲ್ಲಿ ಕಾಣ್ತಾರೆ ಅಂತಲೇ ಹೇಳ್ಬೋದು. ಅವ್ರು ಕಂಡರೆ ಇಷ್ಟರಲ್ಲೇ ಅವರು ಸಾಯ್ತಾರೆ ಅಂತ ಹೇಳಿದಾಗ ಅವರು ಬರೋದು ಕನಸಿನಲ್ಲಿ ಅಳುವಂಥ ವಿಷಯಗಳೆಲ್ಲ ಗೋಚರವಾಗ್ತಾ ಇರ್ತವೆ ಅಂತಲೇ ಶ್ರೀಕೃಷ್ಣ ಪರಮಾತ್ಮ ಗರುಡ ಪುರಾಣದಲ್ಲಿ ಹೇಳಿರ್ತಾರೆ. ಹಾಗೆ ಮನುಷ್ಯ ಸಾಯೋದಕ್ಕೂ ಮುನ್ನ ಒಂಟಿಯಾಗ್ತಾನೆ. ಹೇಗಂದರೆ ಎಲ್ಲರ ಜೊತೆನೂ ಇದ್ರೂ ಏನೋ ಒಂಥರ ತಳಮಳ ಇರುತ್ತೆ, ಏನೋ ಒಂಥರ ಯೋಚನೆಯಲ್ಲಿ ಒಳಗಾಗ್ತಾ ಇರ್ತಾನೆ. ಹೇಗಂದರೆ ಏನೋ ಮುಂಚೆ ಮಾಡಿರೋ ತಪ್ಪುಗಳೆಲ್ಲ ನೆನಪಿಗೆ ಬರ್ತಾ ಇರುತ್ತೆ. ಮುಂಚೆ ಮಾಡಿರೋ ಸರಿ ತಪ್ಪುಗಳು ಎಲ್ಲನೂ ಯೋಚನೆ ಮಾಡ್ತಾ ಕೂತ್ಕೊಳ್ಳೋದು, ನಾನು ಮಾಡೋದು ಸರಿ ಇದೆಯಾ ಇಲ್ಲ ತಪ್ಪು ಮಾಡ್ತಾ ಇದ್ದೀನಾ ಅಂತೇಳಿ ಅವ್ರಿಗೆ ಅವ್ರದ್ದೊಂದು ಡೌಟಲ್ಲಿ ಇರ್ತಾರೆ. ಹಾಗೆ ಮನಸ್ಸು ತುಂಬಾ ಭಾರ ಆಗಿರುತ್ತೆ. ಆದ್ರೂ ಮುಖದಲ್ಲಿ ಅವರು ಸಾಯ್ತಾರೆ ಅನ್ನೋ ಕೆಲವು ಕಾಲದಿಂದ ಮುಖದಲ್ಲಿ ಕಾಂತಿಯಂತೂ ಕಾಣ್ತಾ ಇರುತ್ತೆ, ನೀವು ನೋಡ್ಬೋದು. ಹಾಗೆ ಕನಸಿನಲ್ಲಿ ಕೆಲವರಿಗೆ ನಾಳೆ ಸಾಯ್ತೀನಿ ಅನ್ನೋ ರೀತಿ ಇದ್ದಾಗ, ಇಲ್ಲ ಸಾವು ಹತ್ರ ಬಂದಾಗ ಚಿತ್ರಗುಪ್ತರು ಕನಸಿನಲ್ಲಿ ಕಾಣ್ತಾರೆ ಅಂತಲೇ ಹೇಳ್ತಾರೆ. ಈ ಲೋಕದಲ್ಲಿ ಯಾವುದೇ ಜೀವಿ ಆದರೂ ಹುಟ್ಟಿದ ಮೇಲೆ ಸಾಯಲೇಬೇಕು ಅಂತಲೇ ಹೇಳ್ಬೋದು. ಆದರೆ ಸಾಯೋದಕ್ಕೂ ಮುಂಚೆ ಅವರು ಮಾಡಬೇಕಾಗಿರುವಂಥ ಕೆಲವು ಕೆಲಸಗಳಂತೂ ಇರುತ್ತೆ. ಯಾಕಂದರೆ ನಾವು ಮಾಡೋ ದಾನ ಧರ್ಮದಿಂದ ನಾವು ಬಂದಿರೋ ಕರ್ಮವನ್ನು ಈಸಿಯಾಗಿ ಪೂರೈಸಿ ಸ್ವರ್ಗಲೋಕಕ್ಕೆ ಹೋಗ್ಬೋದು ಅಂತಲೇ ಹೇಳ್ಬೋದು. ಯಾಕೆಂದರೆ ನಮಗೆ ಆ ರೀತಿ ಜ್ಞಾನವನ್ನು ದೇವರು ಕೊಟ್ಟಿರ್ತಾನೆ. ಯಾಕಂದರೆ ಗರುಡ ಪುರಾಣ, ಆ ರೀತಿ ಶ್ರೀಕೃಷ್ಣ ಪರಮಾತ್ಮಂದು ಭಗವದ್ಗೀತೆ, ಆ ಶ್ಲೋಕಗಳು ಮೂಲವಾಗಿ ನಮಗೆ ಎಲ್ಲದನ್ನು ಸ್ವರ್ಗಲೋಕ ನರಕಲೋಕ ಅಂತೇಳಿ ಎಲ್ಲದನ್ನು ತಿಳಿಸಿ ಇರ್ತಾರೆ. ಅದರಿಂದ ಪ್ರಾಣಿಗಳಿಗಿಂತ ಮನುಷ್ಯನಿಗೆ ಸ್ವರ್ಗಲೋಕಕ್ಕೆ ಹೋಗೋದಕ್ಕೆ ಅಂತೇಳಿ ತುಂಬ ದಾರಿಗಳೇ ಇರ್ತವೆ ಅಂತಲೇ ಹೇಳ್ಬೋದು. ಹಾಗೆ ಮನುಷ್ಯ ಸಾಯೋದಕ್ಕಿಂತ ಮುಂಚೆ ನಿದ್ದೆ ಮಾಡುವಾಗ ಕನಸಿನಲ್ಲಿ ಕೆಲವೊಂದು ದ್ವಾರಗಳು ಅದರಲ್ಲಿ ಕಾಂತಿ ಬರೋ ಥರ, ಹಾಗೆ ಅದರಲ್ಲಿ ಅಗ್ನಿ ಇರೋ ಥರ ದ್ವಾರಗಳು ಎರಡೂ ಕಾಣ್ತಾ ಇರುತ್ತೆ. ಒಬ್ಬೊಬ್ರಿಗೆ ತುಂಬ ಸ್ವರ್ಗಲೋಕದ್ದು ಕಾಂತಿ ಅಂತೂ ತುಂಬಾ ಜಾಸ್ತಿನೇ ಕಾಣ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕನಸಿನಲ್ಲಿ ಜಾಸ್ತಿ ಬರುವುದರಿಂದ ಅವರು ಬೇಗನೆ ಸಾಯ್ತಾರೆ ಅಂತಲೇ ಹೇಳ್ಬೋದು. ಅವರು ಸತ್ತ ನಂತರ ಅದೇ ದ್ವಾರಗಳನ್ನ ಸ್ವರ್ಗಲೋಕ ಹಾಗೆ ನರಕಲೋಕ ಮುಖ್ಯ ದ್ವಾರವಾಗಿ ನೋಡ್ತಾರೆ ಅಂತಲೇ ಹೇಳ್ತಾರೆ. ಹಾಗೆ ಸತ್ತ ನಂತರ ತುಂಬ ಸುಳ್ಳನ್ನು ಹೇಳೋರು ಮತ್ತು ಹಿರಿಯರಿಗೆ ಗೌರವ ಕೊಡದೇ ಇರೋರು ಇರ್ತಾರಲ್ಲ, ಅವ್ರಿಗೆ ಹೋಗೋ ದಾರಿನಲ್ಲಿ ತುಂಬಾ ಕಷ್ಟ ಕೊಡ್ತಾರೆ ಅಂತಲೇ ಹೇಳ್ತಾರೆ. ಹಿರಿಯರನ್ನ ಚೆನ್ನಾಗಿ ನೋಡಿಕೊಂಡು ಸುಳ್ಳು ಹೇಳ್ದಿರ ಇರೋರಿಗೆ ಹೋಗೋ ದಾರಿ ತುಂಬ ಸುಲಭವಾಗಿರುತ್ತೆ ಅಂತಲೇ ಹೇಳ್ತಾರೆ. ಹಾಗೆ ಬೇಗ ಸಾಯ್ತಾರೆ ಅನ್ನೋಂಥವ್ರಿಗೆ ಕನಸಿನಲ್ಲಿ ಗೂಬೆ ಕಾಣುತ್ತಂತೆ. ಹಾಗೆ ಗೂಬೆ ಪದೇ ಪದೇ ಕನಸಿನಲ್ಲಿ ಬರೋದ್ರಿಂದ ಅವರು ಬೇಗನೆ ಸಾಯ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಮನೆ ಮೇಲೆ ಬಂದು ಗೂಬೆ ಜಾಸ್ತಿ ಕುತ್ಕೊಳ್ಳೋದ್ರಿಂದನೂ ಮನೆಯವ್ರಿಗೆ ತುಂಬ ಅಪಘಾತಗಳು ಉಂಟಾಗೋ ಅವಶ್ಯಕತೆ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಬೇಗ ಸಾಯ್ತಾರೆ, ಇನ್ನು ನಾಳೆ ಸಾಯ್ತಾರೆ, ಇಲ್ಲ ಒಂದು ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ಸಾಯ್ತಾರೆ ಅನ್ನೋರಿಗೆ ಚಿತ್ರಗುಪ್ತರು ಹಾಕಿ ಎಳೆದಂಗಾಗುತ್ತಂತೆ, ಅವರ ದೇಹನ ಎಳೆದಂಗಾಗುತ್ತಂತೆ. ಆಗ ಇನ್ನೊಂದು ಅರ್ಧ ಗಂಟೆ ಅಂದರೆ ಇಲ್ಲ ಒಂದು 10 ನಿಮಿಷದಲ್ಲಿ ಸಾಯ್ತಾರೆ ಅಂದಾಗ ಅವರು ಚಿತ್ರಗುಪ್ತರು ಅವ್ರನ್ನ ಜೋರಾಗಿ ಎಳೆದಂಗಾಗುತ್ತಂತೆ. ಆಗ ಸತ್ತ ನಂತರ ನೋಡಿದ್ರೆ ಚಿತ್ರಗುಪ್ತರು ಅವ್ರ ಪಕ್ಕದಲ್ಲೇ ಇರ್ತಾರಂತೆ. ಹಾಗೆ ಮನುಷ್ಯ ಸತ್ತ ನಂತರ ಸ್ವರ್ಗಲೋಕ ಮತ್ತು ನರಕಲೋಕ ಅನ್ನೋದು ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ. ಆಗ ಸಾಯೋ ಮುಂಚೆ ಮನುಷ್ಯ ತನ್ನ ಕಷ್ಟಗಳನ್ನು ಮನೆಯವ್ರಿಗೆ ಹೇಳ್ಬೇಕು ಅಂತಲೇ ಪ್ರಯತ್ನ ಮಾಡ್ತಾರಂತೆ. ಆದರೆ ಆ ಪ್ರಯತ್ನದಲ್ಲಿ ಮನುಷ್ಯ ಸೋತೋಗ್ತಾನೆ. ಆಗ ಆಸೆಗಳನ್ನು ಬಿಟ್ಟು ಹೋಗೋಕ್ಕಾಗದೆ, ಇಲ್ಲೇ ಇರೋದಕ್ಕೂ ಆಗದೆ ಒದ್ದಾಡ್ತಾ ಇರ್ತಾರಂತೆ. ಅದರಿಂದ ಮನುಷ್ಯ ಸಾವಾದರೂ ಬದುಕಾದರೂ ದೇವರು ಕೊಟ್ಟ ವರವೆಂದು ನೆನೆಸ್ಕೊಳ್ಳೋದ್ರಿಂದ ಆ ದೇವರು ಅವ್ರಿಗೆ ಸಹಾಯ ಮಾಡ್ತಾರಂತೆ. ಈ ಎಲ್ಲ ವಿಷಯಗಳನ್ನು ತಿಳಿದುಕೊಂಡು ಮನುಷ್ಯ ಸಾಯಲು ಮುಂಚೆ ಶ್ರೀಕೃಷ್ಣ ಅಂತೇಳಿ ನೆನೆಸ್ಕೋಬೇಕಂತೆ. ಆಗ ಅವರು ಎಷ್ಟೇ ತಪ್ಪು ಮಾಡಿದರೂ ಅದರಲ್ಲಿ ಒಂದು ಮುಕ್ತಿ ಅನ್ನೋದು ಆ ಕೃಷ್ಣ ಪರಮಾತ್ಮ ಕೊಟ್ಟೇ ಕೊಡ್ತಾರಂತೆ. ಹಾಗೆ ಸಾಯಲು ಮುಂಚೆ ಚಿತಿ ಕಾಣಿಸುತ್ತಂತೆ. ಕನಸಿನಲ್ಲಿ ತುಂಬ ಯಾರಾದರೂ ಸತ್ತೋಗಿರೋರು ಚಿತಿ ಅಂಟ್ಕೊಂಡು ಉರಿತಾ ಇರೋದನ್ನು ಕನಸಿನಲ್ಲಿ ಕಾಣ್ತಾರಂತೆ ಒಬ್ಬೊಬ್ಬರು. ಆ ರೀತಿ ಕಾಣೋದ್ರಿಂದನೂ ಬೇಗ ಸಾವು ಬರುತ್ತೆ ಅಂತಲೇ ಹೇಳ್ಬೋದು. ಇದಷ್ಟು ಮಾಹಿತಿಗಳನ್ನು ಆ ಶ್ರೀ ಕೃಷ್ಣ ಪರಮಾತ್ಮ ನಮಗೆ ತಿಳಿಸಿದ್ದಾರೆ. ಈ ವಿಡಿಯೋ ಇಷ್ಟ ಆದಲ್ಲಿ ಹರೇ ಕೃಷ್ಣ ಕೃಷ್ಣ ಅಂತೇಳಿ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.